ಕ್ವಾಲಿಟಿ ಆಫ್ ಎಜುಕೇಶನ್ ಬಗ್ಗೆ ನಾವು ಮಾತಾಡ್ತೀವಿ ನೀವು ಹೇಳಿ ಜಸ್ಟ್ ಹೇಳಿದ್ರಿ ಈಗ ಕ್ವಾಲಿಟಿ ಆಫ್ ಗುಣಮಟ್ಟ ಎಜುಕೇಷನ್ ಬಂದ್ರಿಂಗ್ ಅದು ಅಲ್ಲಿಗೆ ಬಂದು ಅಲ್ಲಿಗೆ ನಿಂತು ಬೇರೆ ಡೈವರ್ಟ್ ಮಾಡಿದ್ರಿ ತರಬೇತಿ ಅದಕ್ಕೆ ಕ್ವಾಲಿಟಿ ಆಫ್ ಎಜುಕೇಶನ್ ವೇರ್ ಇಟ್ ಸ್ಟೇಟ್ ಗೌರ್ಮೆಂಟ್ ಈಸ್ ಫೈಟಿಂಗ್ ಫಾರ್ ದಿ ಪಿ ಸೆಂಟ್ರಲ್ ಗೌರ್ಮೆಂಟ್ ಫೈಟಿಂಗ್ ಫಾರ್ ದಿ ಎನ್ಇಪಿ ಮಿಯರ್ ಬಿಕಾಸ್ ಆಫ್ ನೇಮಿಂಗ್ ಇ ಎನ್ಇಪಿ ಬೈ ನೇಮಿಂಗ್ ವಿ ಕೆ ನಾಟ್ ಗೆಟ್ ದಿ ಕ್ವಾಲಿಟಿ ಆಫ್ ಎಜುಕೇಷನ್ ವಾಟ್ ಎಕ್ಸಾಕ್ಟ್ಲಿ ಇನ್ಸೈಡ್ ದಿ ಟೆಕ್ಸ್ಟ್ ಬುಕ್ ಈಸ್ ಮೋರ್ ಇಂಪಾರ್ಟೆಂಟ್ ಆ್ಯಂಡ್ ಇನ್ಫ್ರಾಸ್ಟ್ರಕ್ಚರ್ ಈಸ್ ಮೋರ್ ಇಂಪಾರ್ಟೆಂಟ್ ಅಂದು ನಮ್ಮ ನಾರಾಯಣಗುರುಗಳು ಅಕ್ಷರನೇ ಕಲೀಲಿಲ್ಲ ಅವರು ವಿದ್ಯೆ ಕಲೀಲಿಲ್ಲ ಡಿ ವಿ ಗುಂಡಪ್ಪನವರು ಅಕ್ಷರನೇ ಕಲೀಲಿಲ್ಲ ಅವ್ರಿಗೆ ಓದೋಕ್ಕಾಗಲಿಲ್ಲ ಬರ್ತಾನೆ ಕಿತ್ತಿತ್ತಾಯಿತ್ತು ಕ್ವಾಲಿಟಿ ಆಫ್ ಎಜುಕೇಷನ್ ಅವ್ರು ಕೊಟ್ಟಿರ್ತಕ್ಕಂಥ ಪುಸ್ತಕವನ್ನು ಇವತ್ತು ಮಾಸ್ಟರ್ ಡಿಗ್ರಿನಲ್ಲಿ ನಮ್ಮ ಮಕ್ಕಳು ಕಲಿತಾ ಇದ್ದಾರೆ ಇವತ್ತು ಹೇಳ ನಿಮಿಷದಿಂದ ನಿಮಿಷಕ್ಕೆ ದಿವಸದಿಂದ ದಿವಸಕ್ಕೆ ಭವಿಷ್ಯವಾ ಚಿಂತಿಸದೆ ಬದುಕನು ನೋಡ್ಕೊತಿರು ಎಂತ ವಾಟ್ ಎ ಬ್ಯೂಟಿಫುಲ್ ವರ್ಲ್ಡ್ ಇದೆ ನಿಮಿಷದಿಂದ ನಿಮಿಷಕ್ಕೆ ದಿವಸದಿಂದ ದಿವಸಕ್ಕೆ ಭವಿಷ್ಯವಾದ ಚಿಂತಿಸದೆ ಬದುಕನು ನೋಡ್ಕೊತಿರು ವಿವರಗಳ ಜೋಡಿಸುವ ಯಜಮಾನ ಬೇರಿಯನ್ನು ಸವೆ ಸುನೀ ಜನ್ಮವನ್ನು ಬದುಕುತ್ತಿರು ಕೂಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆ ಆಗು ಕಲ್ಲಾಗು ಕಟ್ಟಗಳ ಮಳೆ ಸುರಿ ಬೆಲ್ಲ ಸಕ್ಕರೆ ಆಗು ದಿನ ಎಲ್ಲರೊಳಗೊಂದು ಮಂಕುತಿಮ್ಮ ಏನ್ ಹೇಳ್ತಾರೆ ಹಾಗಾಗಿ ಕ್ವಾಲಿಟಿ ನಾರಾಯಣಗುರು ಕೇಂದ್ರ ಸರ್ಕಾರದ್ದು ಸ್ಕಿಲ್ ಡೆವಲಪ್ಮೆಂಟ್ ಇದೆ ಅದರಲ್ಲಿ ಎಜುಕೇಶನ್ ಅಲ್ಲ ಅದು ತರಬೇತಿ ಕೊಡ್ತಕ್ಕಂಥದ್ದು ಸ್ಕಿಲ್ ಡೆವಲಪ್ಮೆಂಟ್ ಅದಾಯ್ತು ಈಗ ಇವರು ಶಾಲೆ ಪ್ರಾರಂಭ ಮಾಡ್ತಾ ಇದಾರಲ್ಲ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ನ ಕೊಡದೇ ಇದ್ರೆ ಕ್ವಾಲಿಟಿ ಆಫ್ ಎಜುಕೇಷನ್ ಬರೋದಿಲ್ಲ ಫುಲ್ ಪ್ರೆಜೆಡ್ ಟೀಚರ್ಸ್ ಇರಬೇಕು ಉತ್ತಮವಾದ ಕಟ್ಟಡ ಇರಬೇಕು ಶೌಚಾಲಯ ಇರಬೇಕು ಕುಡಿಯ ನೀರಿನ ವ್ಯವಸ್ಥೆ ಇರಬೇಕು ಇದೆಲ್ಲ ಇದ್ದಾಗ ಬರ್ತಾರೆ ಆಗಿದ್ರೆ ಮುದ್ದಣ ಮನೋರಮೆ ಸಲ್ಲಾಪವನ್ನು ನೀವು ಅರವತ್ತು ವರ್ಷಗಳ ಹಿಂದೆ ಕೂತ್ ಕಲ್ ಕೂತ್ಕೊಳ್ಳಿ ಒಂದು ನಿಮಿಷ ಹಾಂ ಮುದ್ದಣ ಮನೋರಮೆ ಸಲ್ಲಾಪ ಗಂಡ ಹೆಂಟು ಹೆಂಗಿರ್ಬೇಕಂತೇಳಿ ಅರವತ್ತು ವರ್ಷಗಳ ಹಿಂದೆ ನಾಲ್ಕು ಪಠ್ಯ ಪುಸ್ತಕ ಪ್ರೈಮರಿ ಸ್ಕೂಲಲ್ಲಿ ನಾವು ಕಲ್ತಿದ್ದೀವಿ ಇವತ್ತು ಸೇಮ್

ನೀವು ವಾಲ್ಮೀಕಿ ರಾಮಾಯಣ ವಾಲ್ಮೀಕಿ ರಾಮಾಯಣವನ್ನ ನಮಗೆ ಪಠ್ಯ ಪುಸ್ತಕದಲ್ಲಿ ಐದನೇ ಕ್ಲಾಸಲ್ಲಿ ಇಟ್ಟಿದ್ರು ಇವತ್ತು ಡಿಗ್ರಿನಲ್ಲಿಟ್ಟಿ ಅದೇ ಸಬ್ಜೆಕ್ಟ್ ನೀವು ಕ್ವಾಲಿಟಿ ಆಫ್ ಎಜುಕೇಶನ್ ಬಗ್ಗೆ ಎಲ್ಲಿ ಎಲ್ಲಿ ಸ್ವಾಮಿಗಳ ಕೊಂಪಗೆದ ಅಗ್ನಿವೋತ್ರದ ಕೂಟದ ದಾರು ದಾರುಣದ ಕಟ್ಟಡವಿಗಿಲ್ಲಿಗೆ ಕೈ ತಂದೆ ತಂದೆ ಸೌಮಿತ್ರಿ ಹೇಳೆಂದು ಜಾನಕಿ ಸುಯ್ದಳು ನಿನಗಿನ್ನ ಗಂಪೇಳಿಲ್ಲ ಅಪವಾದ ಮಾವರಿಸಿ ನಿನ್ನ ಆರಗು ಆರ ಗುರು ಧ್ವಂಸಿ ಕಾಂತಾರಕ್ಕೆ ಕಳುಹಿ ಬಾ ಎಂದೆನಗೆ ನೇಮಿಸಿದೊಡೆ ಆ ವಿಭುವಿನ ಆಜ್ಞೆಯನ್ ಮೀರಲರಿಯದೆ ನಿನ್ನ ನಿಲ್ಲಿಗೊಡಕೊಂಡು ಬಂದ ಇನ್ನು ಅವಲ್ಲಿಗಾದೊಡಿಯನ್ ಲಕ್ಷ್ಮಣ ಬಾಷ್ಪಲೋಚನಾದರು ಬಿರುಕಾಳಿ ಪಡೆಯಲ್ಕೆ ಕಂಪಿಸಿ ಪರಿತಕದಲ್ಲಿ ಕೊಡನ ಮಾತು ಬೀಳದ ಮುಂದೆ ಜರಗಿಂದ ಬೀಸಿ ತಣ್ಣೀರ್ ತಳಿದು ರಾಮನ ಸೇವೆ ಸಂದುದೇ ತನಗೆಂದು ರೂಧಿಸಿದರು ನಾನು ನೀವೆಲ್ಲ ಐದನೇ ಕ್ಲಾಸಲ್ಲಿ ಐದನೇ ಐದನೇ ಕ್ಲಾಸಲ್ಲಿ ಓದಿದ್ದೀವಿ ಐದನೇ ಕ್ಲಾಸಲ್ಲಿ ಓದಿದ್ದೀವಿ ಅದಕ್ಕೆ ಇವತ್ತು ಈ ನಾಡಿನಲ್ಲಿ ಸಾವಿರಾರು ಶಿಕ್ಷಣ ತಜ್ಞರಿದ್ದಾರೆ ಅವರಿಂದ ಕೊಡಿ ನನಗೆ ಮಿನಿಸ್ಟ್ರಿಗೆ ಏನು ಕೆಲಸ ಇದೆ ಎಮ್ ಎಲ್ ಏನು ಕೆಲಸ ಇದೆ ಪಠ್ಯಪುಸ್ತಕ ಪುಸ್ತಕ ಅವರಿಂದ ಪುಟ್ಟವಾದ ಪಠ್ಯ ಪುಸ್ತಕ ಕೊಡಿ ಉತ್ತಮವಾದ ಕಟ್ಟಡ ಕೊಡಿ ಶೌಚಾಲಯ ಕೊಡಿ ಕುಡಿಯ ನೀರು ಕೊಡಿ ಫುಲ್ ಪ್ಲೇಟ್ ಟೀಚರ್ಸ್ ಕೊಡಿ ಈ ಕಾಲಿಟ್ಟು ಎನ್ ಇ ಪಿನರ ಕೇಳಿ ಎಸ್ ಇ ಪಿನರ ಕೇಳಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಈ ಶ ಕಾರ್ಮಿಕರ ಮಕ್ಕಳು ಓದಬೇಕು ಕಾರ್ಮಿಕರ ಮಕ್ಕಳು ಕಾರ್ಮಿಕರಾಗಿ ಉಳಿಬಾರ್ದು ಬಟ್ಟೆ ತೊಳೆಯೋರ ಮಕ್ಕಳು ಬಟ್ಟೆ ತೊಳೆಗೆ ಉಳಿಬಾರ್ದು ಪಾತ್ರೆ ತೋಳಿಯ ಮಕ್ಕಳು ಪಾತ್ರೆ ತೊಳೆಗೆ ಉಳಿಬಾರ್ದು ಅವರು ಕೂಡ ಅಯ್ಯ ಸಾತ್ಸರ ಅವ್ರಂಗೆ ಐ ಎ ಆಗಲಿ ಅನ್ನೋ ವಿಚಾರದಲ್ಲಿ ನೀವು ಮಾತಾಡಿದ್ದೀವಿ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ this